ಒಂದು ಸೆಕೆಂಡ್ ಸಾಕು ನಿಮ್ಮ ಬಿಳಿ ಕೂದಲು ಕಪ್ಪಾಗಲಿಕ್ಕೆ. ಈ natural hair ಕಲರನ್ನು ತಯಾರು ಮಾಡಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ natural hair ಕಲರ್ನ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ. ಮೊದಲಿಗೆ ಫ್ರೆಶ್ ಆಗಿರುವ ಕರ್ಬೇವು ಸೊಪ್ಪನ್ನು ತೊಗೊಂಡಿದ್ದೀನಿ. ಫ್ರೆಶ್ ಆಗಿದ್ದಷ್ಟು ಇದರ ಪವರ್ ಮತ್ತು ಘಮ ಚೆನ್ನಾಗಿರುತ್ತೆ. ಹಾಗಾಗಿ ಫ್ರೆಶ್ ಆಗಿರೋದನ್ನು ನೋಡಿ ಇಷ್ಟು ತೊಗೊಂಡು ಇದನ್ನು ಎಲೆ ಎಲೆನ ಸಪ್ರೇಟಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಕರ್ಬೇವು ಸೊಪ್ಪನ್ನು ನೀವು ಎಣ್ಣೆ ಕಾಯಿಸೋಕ್ಕೆ ಬಳಸಿರ್ತೀರ, ಹಾಗೆ ಇದು ಹೇರ್ ಕಲರ್ ಕೂಡ ಮಾಡ್ಬೋದು. ಈಗ ಇದನ್ನು ಚೆನ್ನಾಗಿ ಬಿಡಿಸ್ಕೊಂಡಿದ್ದೀನಿ. ಈಗ ಕಬ್ಬಿಣದ ಬಾಣಲೆ ತೊಗೊಂಡಿದ್ದೀನಿ, ದಪ್ಪ ತಳದ್ದು ಕಬ್ಬಿಣದ ಬಾಣಲೆ ತೊಗೊಂಡಿದ್ದೀನಿ. ಇದಕ್ಕೆ ಈ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದೂವರೆ ಚಮಚದಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ನೀವು ಡೈರೆಕ್ಟಾಗಿ ಇದನ್ನು ಪೌಡರ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಬೋದು. ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾ ಇದಕ್ಕೆ ಸಾಸಿವೆ ಬೇಕಾಗುತ್ತೆ, ಇದನ್ನು ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ಳೋದು. ಈಗ ಇದನ್ನು ಸಿಮ್ಮಲ್ಲೇ ಇಟ್ಕೊಂಡು ಗರಿಗರಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಬಾಡಬೇಕು, ಕರಿಬೇವು ಸೊಪ್ಪಿನಲ್ಲಿ ಹಸಿ ಅಂಶ ಎಲ್ಲ ಹೋಗಬೇಕು, ಚೆನ್ನಾಗಿ ಪೌಡ್ರಾಗುತ್ತೆ. ಮೆಂತ್ಯ ಕೂಡ ಹಾಗೆಯೇ ಗರಿ ಗರಿ ಆಗಿದ್ದರೆ ಪೌಡರ್ ಚೆನ್ನಾಗಾಗುತ್ತೆ. ಇದನ್ನು ಈಗ ಒಂದು ತಟ್ಟೆಗೆ ತೊಗೊಂಡಿದ್ದೀನಿ. ಈಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಚಮಚದಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ತಲೆಗೆ ತುಂಬ ನ್ಯಾಚುರಲ್ ಆಗಿ ಕಲರ್ ಕೊಡುತ್ತೆ. ಇದನ್ನು ಇವಾಗ ಸಿಮ್ಮಲ್ಲೇ ಇಟ್ಕೊಂಡು ಗರಿ ಗರಿಯಾಗಿ ಇದನ್ನು ಫ್ರೈ ಆಗಿದೆ. ಈಗ ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡ್ಕೊಳ್ಳೋಣ. ನಾವು ಹೆಚ್ಚಾಗಿ ಮನೆಯಲ್ಲೇ ಇರ್ತವೆ, ನಾವು ಅವನ್ನ ಕರೆಕ್ಟಾಗಿ ಬಳಸ್ಕೋಬೇಕು. ನೋಡಿ, ಇವಾಗ ಇದು ತರಿ ತರಿಯಾಗಿ ಪೌಡ್ರ್ ಸಹ ಆದರೆ ಸಾಕಾಗುತ್ತೆ. ಈಗ ಅದೇ ಕಡಾಯಿಗೆ ಹಾಕ್ಕೊಂಡು ಇದನ್ನು ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ದೊಡ್ಡ ಸಿಮ್ಮಲ್ಲಿ ಇಟ್ಕೋಬೇಕು. ನಂತರ ಇದು ಸ್ವಲ್ಪ ಕಪ್ಪಾಗ್ತಾ ಬರ್ತದೆ, ಆವಾಗ ನಾವು ಇದನ್ನು ಸಿಮ್ಮಲ್ಲಿ ಇಟ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಮಾಡ್ತಾನೆ ಸ್ವಲ್ಪ ಹೊತ್ತಲ್ಲೇ ಎಲ್ಲ ಸ್ವಲ್ಪ ಕಪ್ಪಾಗ್ತಾ ಬರುತ್ತೆ. ಈ ಥರದ್ದು ಮಾಡಬೇಕಂದಾಗ ಕಬ್ಬಿಣದ ಬಾಣಲೆಗಳನ್ನೇ ತೊಗೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಪ್ಪಾಗ್ತಾ ಇದೆ. ಹಾಗೆ ನಾನು ಮಿಕ್ಸ್ ಮಾಡ್ತಾನೇ ಇದ್ದೀನಿ. ಈ ಥರ ಹೊಗೆ ಬಂದು ಬಂದಂಗೆ ನೋಡಿ ಚೆನ್ನಾಗಿ ಕಪ್ಪಾಗಿದೆ, ಕರಕಲಾಗಿದೆ. ಇವಾಗ ಇದು ಒಂದು ಕಪ್ಪಾಗಿ ಕಲರ್ ಬರುತ್ತೆ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಆಫ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗೆ ಮಾಡಿ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಮತ್ತೆ ಪೌಡ್ರ್ ಮಾಡ್ಕೊಳ್ಳೋಣ. ಇದು ನ್ಯಾಚುರಲ್ ಆಗಿ ಕಲರ್ ಕೊಡುತ್ತೆ. ನಾವು ರೆಡಿಮೇಡ್ ಒಂದು ಪೌಡ್ರ್ಗಳನ್ನು ತಂದು ತಲೆಗೆ ಹಾಕ್ಕೊಂಡು ಮತ್ತೆ ಪ್ರಾಬ್ಲಮ್ ಆಗೋದಕ್ಕಿಂತ ಈ ಥರ ನ್ಯಾಚುರಲ್ ಆಗಿ ನಾವು ಕಲರ್ ಮಾಡಿಕೊಂಡು ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿರಿ, ಪೌಡ್ರ್ ಇವಾಗ ತುಂಬ ನಯಸ್ಸಾಗಿದೆ. ಇದನ್ನು ಇವಾಗ ಇನ್ನೊಂದು ಬೌಲಿಗೆ ಹಾಕ್ಕೊಳ್ಳೋಣ. ಇದನ್ನು ನೀವು ಸಣ್ಣದೊಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೋಬೋದು. ಇಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಒಂದು ಎರಡರಿಂದ ಎರಡೂವರೆ ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗಿನ ವಾತಾವರಣಕ್ಕೆ ಎಷ್ಟೇ ನಾವು ಕೂದಲುಗಳ ಕೂದಲುಗಳನ್ನು ಕೇರ್ ಮಾಡಿದ್ರೂ ಸಾಕಾಗಲ್ಲ. ಈ ಥರ ನ್ಯಾಚುರಲ್ ಆಗಿ ನಾವು ಕೂದಲಿಗೆ ಹಾಕ್ಕೊಳ್ತಾ ಬಂದರೆ ಕೂದಲು ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ನ್ಯಾಚುರಲ್ ಕಲರ್ ಕೂಡ ನಮಗೆ ಸಿಗುತ್ತೆ. ನೋಡಿ, ಇವಾಗ ನಾನು ಕೈಗೆ ಹಾಕ್ಕೊಳ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಲರ್ ಕೊಡ್ತಾ ಇದೆ ಅಂತ. ಇದನ್ನು ಇವಾಗ ನೀರು ಹಾಕಿದರೂ ಕೂಡ ಈ ಕಲರ್ ಹೋಗಲ್ಲ. ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಅಂಟ್ಕೊಂಡ್ಬಿಟ್ಟಿದೆ. ಇದೇ ರೀತಿ ನೀವು ಒಂದು ವಾರಕ್ಕೊಂದ್ಸಲ ಈ ಥರ ನೀವು ಕಲರ್ನ ತಲೆಗೆ ಅಪ್ಲೈ ಮಾಡ್ತಾ ಬಂತು ಅಂದರೆ ನಿಮಗೆ ಮತ್ತೆ ವೈಟ್ ಕೂದಲುಗಳೇ ಕಾಣಿಸ್ಕೊಳ್ಳೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಕಲರ್ ಕೊಡುತ್ತೆ. ಇದನ್ನು ನೀವು ತಲೆಗೆ ಹಚ್ಕೊಂಡು ಒನ್ ಅವರ್ ಬಿಟ್ಟು ಶಾಂಪುವಿನಿಂದ ಸ್ನಾನ ಮಾಡ್ಬೋದು. ಅದರ ರಿಸಲ್ಟ್ ಅವಾಗೇ ನಿಮಗೆ ಗೊತ್ತಾಗುತ್ತೆ. ಇವಾಗ ನೋಡಿ, ಎರಡೂ ಕೈಗೂ ನಾನು ಈ ಒಂದು ಕಲರ್ನ ಹಚ್ಕೊಳ್ ಹಚ್ಕೊಂಡಿದ್ದೀನಿ. ಈಗ ಇದನ್ನು ನೀರು ಹಾಕ್ತಾ ಇದ್ದೀನಿ, ಇದ್ರ ಮೇಲೆ ನೀರು ಬಿಡ್ತಾ ಇದ್ದೀನಿ, ಆದರೂ ಕೂಡ ಇದು ಬಿಟ್ಕೊಳ್ಳಲ್ಲ. ತುಂಬ ಚೆನ್ನಾಗಿ ಕೈಗೆ ಅಂಟ್ಕೊಂಡಿದೆ. ಇದೇ ರೀತಿ ತಲೆಗೂ ಹಾಕೊಂಡಾಗೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇವತ್ತಿನ natural hair colour ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.